ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೇನೆ. ಇವತ್ತು ಗುರುವಾರ. ಹಾಗೆ ನಾವು ಇವತ್ತು ಟೆಂಪಲಿಗೆ ಹೋಗುವ ಅಂತ ಬಿಟ್ಟು ಮಧೂರು ಟೆಂಪಲಿಗೆ ಹೋಗ್ತಾ ಇದ್ದೇವೆ. ಶ್ರೀ ಸಿದ್ಧಿವಿನಾಯಕ ಟೆಂಪಲಿಗೆ ಹೋಗ್ತಾ ಇದ್ದೇವೆ. ಬನ್ನಿ, ನಿಮ್ಮನ್ನು ಸಹ ನಾವು ಕರೆದುಕೊಂಡು ಹೋಗ್ತೇವೆ ನಮ್ಮ ಜೊತೆ. ಹಾಗೆ ನನ್ನ ವಿಡಿಯೋ ಯಾರೆಲ್ಲ ಮೊದಲನೇ ಸಲ ನೋಡ್ತಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ಪೂರ್ತಿಯಾಗಿ ನೋಡಿ. ದೇವಸ್ಥಾನದ ಫುಲ್ ವಿಡಿಯೋ ಉಂಟು, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ನಾವೀಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೇವೆ. ಹಾಗೆ ಪಾರ್ಕಿಂಗ್ ಸ್ಥಳ ಬಂತು. ಅಲ್ಲಿ ನೋಡುವಾಗ ತುಂಬ ಗಾಡಿ ಇತ್ತು. ಹಾಗೆ ನಾವು ನೋಡ್ತಾ ಇದ್ವಿ ಎಲ್ಲಿ ಇಡೋದು ಗಾಡಿ ಅಂತ. ಹಾಗೆ ನೋಡುವಾಗ ಅಲ್ಲೊಂದು ಜಾಗ ಸಿಕ್ಕಿತು ಪಾರ್ಕಿಂಗ್ ಮಾಡಲಿಕ್ಕೆ. ಹಾಗೆ ನಾವು ಅಲ್ಲಿ ಪಾರ್ಕಿಂಗ್ ಮಾಡ್ತಾ ಇದ್ದೇವೆ. ನೋಡಿ, ದೇವಸ್ಥಾನದ ಎದುರು ನೋಡಿ. ಮೊದಲು ಇಲ್ಲಿ ಬ್ರಹ್ಮಕಲಶ ಆಯಿತು. ಹಾಗೆ ಇಲ್ಲಿ ಮಹಾದ್ವಾರ ಈಗ ರೀಸೆಂಟಾಗಿ ಬ್ರಹ್ಮಕಲಶ ಟೈಮಲ್ಲಿ ಆದದ್ದು. ನೋಡಿ, ಈಗ ಫ್ರಂಟಲ್ಲಿ ಹೋಗುವಾಗ ನಮಗೆಲ್ಲ ಮೊದಲು ಈ ಥರ ಇಲ್ಲ ಇತ್ತು. ಇವಾಗ ನಮಗೆ ಯಾವ ಎದುರು ಕಡೆ ಯಾವ ಹೇಗೆ ಹೋಗೋದು ಅಂತ ನಮಗೆ ಶಾಕ್ ಆಗ್ತದೆ. ಮೊದಲು ಈ ಥರ ಇಲ್ಲ ಇತ್ತು, ಈಗ ಫುಲ್ ಚೇಂಜ್ ಆಗಿದೆ. ಹಾಗೆ ನಾವು ದೇವಸ್ಥಾನ ಹತ್ರ ಬಂದ್ವಿ. ಇಲ್ಲಿ ಸೇವಾ ಕೌಂಟರ್, ಹಾಗೆ ಇಲ್ಲೊಂದು ಗೋಪುರ ಉಂಟು. ಅಲ್ಲೇ ನಮಸ್ಕಾರ ಮಾಡಿ, ಅಲ್ಲೊಂದು ನಮಸ್ಕಾರ ಮಾಡಿ ಆಚೆ ಒಂದು ಕೊಳ ಉಂಟು. ಹಾಗೆ ಕೊಳ ಹತ್ರ ಹೋದೆವು. ಹಸ್ಬೆಂಡ್ ಮತ್ತು ಮಗಳು ಸೇವಾ ಕೌಂಟರಲ್ಲಿ ಏನಾದರೂ ಸೇವೆ ಮಾಡುವ ದೇವರಿಗೆ ಅಂತ ಬಿಟ್ಟು ಹೋಗಿದ್ದಾರೆ ತಕೊಂಡು ಬರಲಿಕ್ಕೆ ರಶೀದಿ. ಹಾಗೆ ನಾವಿಲ್ಲಿ ಕೊಳದಲ್ಲಿ ಮೀನು ಇತ್ತು, ಮೀನು ನೋಡಿಕೊಂಡು ನಿಂತೆವು ನಾನು ನನ್ನ ಮಗ. ಹಾಗೆ ನೋಡಿ ದೇವಸ್ಥಾನದ ಎದುರು ಯಾವ ರೀತಿ ಇದೆ ಅಂತ. ಹಾಗೆ ದೇವಸ್ಥಾನಕ್ಕಿಂತ ಮೊದಲು, ದೇವಸ್ಥಾನದ ಹೊಳೆಗೆ ಹೋಗುವ ಮೊದಲು ಕಾಲು ತೊಳಿಬೇಕು. ಹಾಗೆ ಅಲ್ಲಿ ಟ್ಯಾಪ್ ಇತ್ತು, ಪೈಪ್ ಇತ್ತು. ಪೈಪಲ್ಲಿ ನಾವು ತೊಳಿಲಿಲ್ಲ. ಅಲ್ಲಿ ಮಧುವಾಹಿನಿ ಹೊಳೆ ಉಂಟು. ಹಾಗೆ ನಾವು ಮಧುವಾಹಿನಿ ಹೊಳೆಯಲ್ಲಿ ಕಾಲು ತೊಳೆಯುವ ಅಂತ ಬಿಟ್ಟು ಹೋಗ್ತಾ ಇದ್ದೇವೆ. ನೋಡಿ ಎಷ್ಟು ನೀರಿದೆ ಅಂತ. ಈ ಸಹ ಎರಡು ಸಲ ಆಯಿತು ದೇವಸ್ಥಾನ ಫುಲ್ ನೀರು ಬಂದಿತ್ತು. ಈಗ ಸ್ವಲ್ಪ ಮಳೆ ನಿಂತಿರೋದ್ರಿಂದಾಗಿ ಹೊಳೆಯಲ್ಲೇ ಉಂಟು ನೀರು, ಇಲ್ಲದ್ರೆ ಫುಲ್ ಬಂದಿತ್ತು, ಎರಡು ಸಲ ಬಂದಿತ್ತು. ನೋಡಿ, ಮಗಳು ಮತ್ತು ಹಸ್ಬೆಂಡ್ ಕಾಲು ತೊಳಿತಾ ಇದ್ದಾರೆ. ಹಾಗೆ ನಾನು ಸಹ ಹೋದೆ, ಮಗನ ಹಸ್ಬೆಂಡ್ ಕೈಲಿ ಕೊಟ್ಟು ನಾನು ಕಾಲು ತೊಳೆದೆ. ಮಧುವಾಹಿನಿ ಹೊಳೆ ಇದು. ನೋಡಿ ಅಂತ ಹೇಗಿದೆ ಅಂತ.
ಯಾಪುನ ಮರ್ಚಿ. ನನ್ನ ಮಗನು ಸಹ ನಾನು ಬೀಚದಲ್ಲಿ ಕಾಲು ತೊಳಿತೇನೆ ಅಂದ. ಹಾಗೆ ಅವನ ಕಾಲು ಸಹ ನಾವು ಮಧುವಾಹಿನಿ ಹೊಳೆಯಲ್ಲಿ ಕಾಲು ತೊಳೆದು. ಇಲ್ಲಿ ಬ್ರಹ್ಮಕಲಶ ಟೈಮಲ್ಲಿ ರೋಡ್ ಮಾಡಿದ್ರು ಆಚೆ ಊಟಕ್ಕೆಲ್ಲ ಹೋಗಲಿಕ್ಕೆ. ಹಾಗೆ ನೋಡಿ, ಅಲ್ಲಿ ರೋಡ್ ಮಾಡಿ ಆಚೆ ತೆಂಗಿನ ಮರ ಕಾಣಿಸ್ತಾ ಅಲ್ಲ, ಆಚೆ ಎಲ್ಲ 3 2 ಏನೋ ಸ್ಟೇಜ್ ಎಲ್ಲ ಇತ್ತು. ಇವಾಗ ನೋಡಿ ಅಲ್ಲಿ ಕಾಣಿಸ್ತದೆ ನೋಡಿ ಮಣ್ಣು ಗುಡ್ಡೆ, ಅಲ್ಲಾಗಿ ರೋಡ್ ಇದ್ದದ್ದು ಆಚೆಗೆ ಹೋಗಲಿಕ್ಕೆ. ಇಲ್ಲಿ ನಡುವಲ್ಲಿ ರೋಡ್ ಇತ್ತು. ಹಾಗೆ ನಾವಿಲ್ಲಿ ಒಂದು ಗುಡಿ ಇತ್ತು, ಹಾಗೆ ನಮಸ್ಕಾರ ಮಾಡಿ ನಾವು ಅಲ್ಲಿಂದ ದೇವಸ್ಥಾನದ ಒಳಗೆ ಹೋಗಿ ಬರುವ ಅಂತ ಹೊರಟೆವು. ನೋಡಿ ಅಂತ ಎಷ್ಟು ಚೆನ್ನಾಗಿದೆ ಅಂತ ಮಧೂರು ಟೆಂಪಲ್, ಮಹಾಗಣಪತಿ ಮತ್ತು ಶಿವನ ಟೆಂಪಲ್. ನೋಡಿ ನಮ್ಮ ಮಧೂರು ಬೊಡ್ಡಜ್ಜ ಮಂಗಳಾರತಿ ಆಗ್ತಾ ಉಂಟು. ಮಧೂರು ಟೆಂಪಲಲ್ಲಿ ಮಹಾಗಣಪತಿಯ ದೇವರ ಎದುರು ಡೈಲಿ ಅಲ್ಲಿ ಹೋಮ ಆಗ್ತದೆ, ಗಣಪತಿ ಹೋಮ ಆಗ್ತದೆ. ನೋಡಿ ದೇವಸ್ಥಾನ ಸುತ್ತ ಹೇಗಿದೆ ಅಂತ ಚೆನ್ನಾಗಿದೆ. ಹಾಗೆ ಇಲ್ಲೊಂದು ಸಣ್ಣ ಗುಡಿ ಕಾಣಿಸ್ತಾ ಅಲ್ಲ, ಅದು ಎಂತ ಗೊತ್ತುಂಟ, ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲ ದೃಷ್ಟಿ ಆದರೆ ಅಲ್ಲಿ ತಲೆ ನಿವಾಳಿಸಿ ತಂದು ತೆಂಗಿನಕಾಯಿ ಹೊಡಿತಾರೆ, ದೃಷ್ಟಿ ಹೋಗ್ತದೆ ಅಂತ ಹೇಳ್ತಾರೆ. ಹಾಗೆ ಅಲ್ಲಿ ತೆಂಗಿನಕಾಯಿ ಹೊಡೆದು ಈಗ ನೋಡಿ ಅಂತೆ ಮಧೂರ್ ಟೆಂಪಲ್ ಹೇಗಿದೆ ಅಂತ, ಸೂಪರಾಗಿದೆ. ನನಗೆ ತುಂಬ ಇಷ್ಟ ಈ ದೇವಸ್ಥಾನ. ನಾವು ಪ್ರತಿ ತಿಂಗಳು ಬರ್ತೇವೆ, ತಿಂಗಳಿಗೆ ಒಂದು ಸಲ ಬಂದು ಹೋಗ್ತಾ ಇರ್ತೇವೆ. ನಾನು ಮಧೂರಿನ ಇಲ್ಲಿಯ ಬ್ರಹ್ಮಕಲಶದ ವೀಡಿಯೋ ಮಾಡಿದ್ದೆ, ವೀಡಿಯೋ ಹಾಕ್ಲಿಕ್ಕಾಗಲಿಲ್ಲ. ಅದು ನಾನು ನೆಕ್ಸ್ಟ್ ಟೈಮ್ ನೋಡುವ, ಯಾವಾಗ ಟೈಮ್ ಸಿಕ್ಕಿದರೆ ಹಾಕುವ. ನೋಡಿ ಅಂತೆ ಟೆಂಪಲ್ ಹೇಗಿದೆ ಅಂತ. ಅಲ್ಲಿ ತೀರ್ಥ ಕೊಡ್ತಾ ಇದ್ದಾರೆ, ತೀರ್ಥ ಪ್ರಸಾದ. ಹಾಗೆ ಇಲ್ಲಿ ನೋಡಿ, ಒಂದು ಗಣಪತಿಯ ವಿಗ್ರಹ ಹಾಗೆ ಒಂದು ರೂಮ್ ಕಾಣಿಸ್ತಲ್ಲ, ಅದೆಂತ ಗೊತ್ತುಂಟ? ಬಾವಿ, ಅದರೊಳಗೆ ಬಾವಿ ಇರೋದು. ಹಾಗೆ ನಾವಿಲ್ಲಿ ಶಿವನ ದೇವರಿಗೆ ಕೈ ಮುಗಿದು ಬಿಟ್ಟು, ಹಾಗೆ ಇಲ್ಲಿ ಉದಯಾಸ್ತಮಾನ ಪೂಜೆ ಮಾಡಿಸ್ತಾರೆ. ಹಾಗೆ ನಾವು ಉದಯಾಸ್ತಮಾನ ಪೂಜೆ ಮಾಡಿಸ್ಲಿಕ್ಕೆ ನಿಂತೆವು. ಹಾಗೆ ಪೂಜೆ ಎಲ್ಲ ಮುಗಿಸಿ ನಾವು ಹೊರಗಡೆ ಬಂದೆವು. ಹಾಗೆ ನಾವು ಮನೆಗೆ ಹೊರಡ್ತಾ ಇದ್ದೇವೆ. ಹಾಗೆ ತುಂಬ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನಮಗೆ. ಹಾಗೆ ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಆಗಿ. ಹಾಗೆ ಹೊಸೊಬ್ರು ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡಿ, ನಾವು ಔಟ್ಸೈಡ್ ಹೋಗ್ತಾ ಇದ್ದೇವೆ. ಇಲ್ಲಿ ಮಳೆ ಎಲ್ಲ ಬಂದರೆ ಚಂಡಿ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಅವರು ಸೀಟ್ ಹಾಕಿದ್ದಾರೆ. ನೋಡಿ ಅಂತ ಎಷ್ಟು ಚೆನ್ನಾಗಿದೆ. Thank you for watching. Next ವೀಡಿಯೋದೊಂದಿಗೆ ಸಿಗೋಣ. ಬಾಯ್ ಬಾಯ್.